ರಾಜ್ಯದಲ್ಲಿ ಮಳೆ ದಿನನಿತ್ಯ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಇದೀಗ ಡೆಂಗು ತಾಂಡವಾಡ್ತಾ ಇದೆ. ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಡೆಂಗು ಕೇಸ್ಗಳು ಪತ್ತೆ ಆಗ್ತಾನೆ ಇವೆ. ಆದರೆ ಬೆಂಗಳೂರಿನಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ರಣಕೇಕೆ ಎದ್ದಾಗ್ತಿದೆ. ಬೆಂಗಳೂರಿನಲ್ಲಿ ಹೆಚ್ಚಾಗಿದೆ ಡೆಂಗಿ ಜ್ವರ. ಜೂನ್ ತಿಂಗಳಲ್ಲಿ 1742 ಜನರಿಗೆ ಡೆಂಗಿ ಸೋಂಕು ಹರಡಿದ್ರೆ, ಬೆಂಗಳೂರಿನಲ್ಲಿ ಹೊಸದಾಗಿ 213 ಡೆಂಗಿ ಕೇಸ್ಗಳು ಪತ್ತೆಯಾಗಿವೆ. ಡೆಂಗಿ ಕೇಸ್ಗೆ ಬೇಗ ತುತ್ತಾಗ್ತಾ ಇದ್ದಾರೆ ಜನ. ಹೆಚ್ಚೆಚ್ಚು ಸೋಂಕು ಹರಡ್ತಾ ಇದೆ. ಮಳೆ ಪದೇ ಪದೇ ಬಿಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಸೋಂಕಿನ ಹಬ್ಬುವಿಕೆ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಮಹಿಳೆಯರು ಮತ್ತು ಮಕ್ಕಳಲ್ಲಿ ಬಹುಬೇಗ ಸೋಂಕು ಹರಡ್ತಾ ಇದೆ. ಮಹಿಳೆಯರು, ಮಕ್ಕಳು ಮತ್ತು ಗರ್ಭಿಣಿಯರಲ್ಲೂ ಸಹ ಡೆಂಗ್ಯೂನ ಆತಂಕ ಹೆಚ್ಚಾಗ್ತಾ ಇದೆ. ಮಹಿಳೆಯರಿಗೆ, ಮಕ್ಕಳಿಗೆ, ಗರ್ಭಿಣಿಯರಿಗೆ ಬಹುಬೇಗ ಡೆಂಗು ಹರಡ್ತಾ ಇರುವಂಥದ್ದು. ಮನೆಗಳಲ್ಲಿ ಮಹಿಳೆಯರು ಎಚ್ಚರವನ್ನು ವಹಿಸುವಂತೆ ಸಲಹೆಯನ್ನ ನೀಡಲಾಗ್ತಾ ಇದೆ. ಮನೆಯಲ್ಲಿರ್ತಕ್ಕಂತಹ ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು ಎಚ್ಚರವನ್ನು ವಹಿಸುವಂತೆ ಸಲಹೆಯನ್ನ ಈಗ ನೀಡಲಾಗಿರುವಂಥದ್ದು. ಬೆಂಗಳೂರಿನಲ್ಲಿಂದು ಡೆಂಗಿ ಜ್ವರಕ್ಕೆ ಯುವಕ ಬಲಿಯಾಗಿದ್ದಾನೆ. ಕಗ್ಗದಾಸಪುರದ ಯುವಕ ಡೆಂಗ್ಯೂನಿಂದಲೇ ಸಾವನ್ನಪ್ಪಿದ್ದಾನೆ ಅನ್ನೋದು ದೃಢ ಆಗ್ತಾ ಇದೆ. ಡೆಂಗಿ ಡೆತ್ ಬಗ್ಗೆ ಸರ್ಕಾರಕ್ಕೆ ಆಡಿಟ್ ರಿಪೋರ್ಟ್ ಕೂಡ ಸಲ್ಲಿಕೆ ಆಗ್ತಾ ಇದೆ. ಡೆಂಗ್ಯೂವಿನ ಕಿಟ್ಗಳನ್ನು, ಡೆಂಗ್ಯೂ ಟೆಸ್ಟ್ ಮಾಡೋದಕ್ಕೆ ಬೇಕಾಗಿರುವಂಥ ಅಗತ್ಯ ಕಿಟ್ಗಳನ್ನು ನೀಡೋದಕ್ಕೋಸ್ಕರ ಡೆತ್ ಬಗ್ಗೆ ಸರ್ಕಾರಕ್ಕೆ ಆಡಿಟ್ ರಿಪೋರ್ಟ್ ಕೂಡ ಸಲ್ಲಿಸಲಾಗ್ತಾ ಇದೆ. ಬಿಬಿಎಂಪಿ ಮೂಲಗಳಿಂದ ಅಧಿಕೃತ ಮಾಹಿತಿ ಹೊರಬೀಳ್ತಾ ಇದೆ. ಇನ್ನು ಹಾಸನ ಜಿಲ್ಲೆಯಲ್ಲೂ ಸಹ ಡೆಂಗು ಕೇಸ್ಗಳು ಹೆಚ್ಚಳ ಆಗ್ತಾ ಇರುವಂಥದ್ದು. ಸದ್ಯ ಹಾಸನದಲ್ಲಿ 185 ಪಾಸಿಟಿವ್ ಡೆಂಗ್ಯೂ ಕೇಸ್ಗಳಿದ್ದು 4500ಕ್ಕೂ ಹೆಚ್ಚು ಶಂಕಿತ ಕೇಸ್ಗಳು ಇರುವಂಥದ್ದು. ಏನು ಹಳ್ಳಿ ಭಾಗಗಳಲ್ಲಿ ಅತಿ ಹೆಚ್ಚು ಸೋಂಕುಗಳು ಹರಡ್ತಾ ಇರುವಂಥದ್ದು, ಲಾರ್ವಾಗಳ ಸಂಖ್ಯೆ ಹೆಚ್ಚಾಗ್ತಿರುವಂಥದ್ದು. ಮಳೆ ನೀರು ಶೇಖರಣೆ ಆಗಿರುವಂಥ ಪ್ರದೇಶಗಳಲ್ಲಿ ಸೊಳ್ಳೆಗಳ ಲಾರ್ವಾಗಳು ಬೆಳೆದು ಡೆಂಗು ಬಹುಬೇಗ ಹರಡ್ತಾ ಇರುವಂಥದ್ದು. ಏನು ಪ್ರತಿ ಶುಕ್ರವಾರ ಹಳ್ಳಿಗಳಲ್ಲಿ ಈ ಡೆಂಗ್ಯೂವಿನ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸ್ತಾ ಇದೆ. ಡೆಂಗ್ಯೂವಿನ ಬಗ್ಗೆ ಎಚ್ಚರವನ್ನು ವಹಿಸುವಂತೆ ಅನೌನ್ಸ್ಗಳನ್ನು ಕೂಡ ಜಿಲ್ಲಾ ಇಲಾಖೆ ಕಡೆಯಿಂದ, ಪಂಚಾಯಿತಿಗಳ ಕಡೆಯಿಂದ ಮಾಡ್ತಿದ್ದಾರೆ. ಇನ್ನು 7 ತಾಲೂಕು ಆಸ್ಪತ್ರೆಗಳಲ್ಲೂ ಸಹ ತಲಾ 100 ಬೆಡ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಡೆಂಗ್ಯೂ ಪೇಷಂಟ್ಗಳಿಗಾಗಿನೇ, ಡೆಂಗ್ಯೂ ರೋಗಿಗಳಿಗಾಗಿನೇ ತಾಲೂಕು ಆಸ್ಪತ್ರೆಗಳಲ್ಲಿ 100 ಬೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಸನ ಜಿಲ್ಲೆಯ 7 ತಾಲೂಕುಗಳಲ್ಲೂ ಸಹ ತಲಾ ಒಂದೊಂದು ಆಸ್ಪತ್ರೆಯಲ್ಲಿ 100 ಬೆಡ್ಗಳನ್ನು ಮೀಸಲಿರಿಸಲಾಗಿದೆ. ಇನ್ನು ಜಿಲ್ಲಾಸ್ಪತ್ರೆಯಲ್ಲಿ ಪ್ರತ್ಯೇಕವಾಗಿ 1200 ಬೆಡ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ ಈ ಡೆಂಗ್ಯೂ ರೋಗಿಗಳಿಗಂತಾನೆ. ಅವೇರ್ನೆಸ್ಗಳನ್ನು ಮೂಡಿಸಿದ್ರು ಸಹ ಈ ರೀತಿಯಾಗಿ ಡೆಂಗ್ಯೂ ಕೇಸ್ಗಳು ಹೆಚ್ಚಾಗ್ತಿರೋದಕ್ಕೆ ಮಳೆ ಪದೇ ಪದೇ ಬರ್ತಾ ಇರುವಂಥದ್ದು ಕಾರಣ ಆಗಿರ್ಬೋದು. ಮಳೆ ನೀರು ಅಲ್ಲಲ್ಲಿ ಶೇಖರಣೆಗೊಂಡು ಲಾರ್ವಾಗಳ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ಡೆಂಗ್ಯೂ ಕೇಸ್ಗಳು ಇದೀಗ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗ್ಯೂ ರಣಕೇಕೆಯನ್ನ ಆಗ್ತಾ ಇದೆ. ಜೂನ್ ತಿಂಗಳಲ್ಲಿ 1742 ಜನರಿಗೆ ಡೆಂಗಿ ಸೋಂಕು ಹರಡಿತ್ತು. ಆದರೆ ಈಗ ಬೆಂಗಳೂರಿನಲ್ಲಿ ಇಂದು 213 ಡೆಂಗ್ಯೂ ಕೇಸ್ಗಳು ಹೊಸದಾಗಿ ಪತ್ತೆಯಾಗಿರುವಂಥದ್ದು. ಡೆಂಗಿ ಸೋಂಕಿಗೆ ಜನಗಳು ಬೇಗ ತುತ್ತಾಗ್ತಾ ಇರುವಂಥದ್ದು. ಆರೋಗ್ಯ ಇಲಾಖೆ ಡೆಂಗ್ಯೂವಿನ ಬಗ್ಗೆ ಜನರಲ್ಲಿ ಅವೇರ್ನೆಸ್ನ ಮೂಡಿಸ್ತಾ ಇರೋದ್ರಿಂದ ಇನ್ನು ಡೆಂಗ್ಯೂ ಸೋಂಕುಗಳು ಕಡಿಮೆ ಆಗುತ್ತಾ ನೋಡಬೇಕಾಗಿದೆ.